ಬರ್ರಿ ಅಕ್ಕ ತಂಗಿರಿ, ಬ್ಯಾಸ್ಗಿ ಬಂತಂದ್ರೆ ನೋಡ್ರಿ ನಮ್ಮ ಕಡೆ ಎಲ್ಲರೂ ಹಿಟ್ಟಿನ ದ್ವಾಸಿ ಮಾನ್ಕೆ ರಸ ಉಂಬದು ಭಾಳ ರೂಢಿ ಅದ ನೋಡ್ರಿ. ನಾನು ನಿಮ್ಗೆ ಇವತ್ತು ಹಿಟ್ಟಿನ ದೋಸೆ ಜೊತೆ ಮಾನ್ಕೆ ರಸ ಹೆಂಗೆ ಉಣೋದಂತ ತೋರಿಸ್ಕೊಡ್ಲತ್ತೀನಿ ನೋಡ್ರಿ.
ಅಡುಗೆ ಮನೆಗೆ ಸ್ವಾಗತ. ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ನೋಡ್ಲಕ್ಕೆ ಹತ್ತಿನವ್ರಿ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾ ಒಳ್ಳೆದಿಂದ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಫ್ರೆಂಡ್ಸ್, ಯಾವ ರೆಸಿಪಿ ಅದ ಹೆಂಗದ ಅಂತ ಹೇಳಿ ಗೊತ್ತಾಯ್ತದ. ಒಂದು ಗ್ಲಾಸ್ ಅಂತ ಕಡಲೆ ಹಿಟ್ಟು ತೊಗೊಂಡೇನಿ ನೋಡ್ರಿ, ಮನೆಗೆ ತಯಾರು ಮಾಡಿ ಬೇಸಿಂದದ. ಒಂದು ಗ್ಲಾಸ್ ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ, ಖರೀದಿ ತಂದಿಂದಿಲ್ಲ, ಮನೆಗೆ ಅಂದ ಗೋಧಿ ಹಿಟ್ಟು ತಯಾರು ಮಾಡಿಂದದ. ಇದರಿಂದ ಒಳ್ಳೆದಿಂದ ನಿಮಗಂದ ಅಡುಗೆ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಇದೀಗ ಏನು ಮಾಡ್ತೀನಿ ಅಂದ್ರೆ ಇವೆರಡು ಒಂದು ಬೊಗಣಿದಾಗಿಂದ ಹಾಯ್ಕೋತೀನಿ ರೀ. ನಾವು ಒಂದೊಂದು ಗ್ಲಾಸ್ ತೊಗೊಂಡು ನೀವು ಬೇಕಾದ್ರೆ ಜನ ಜಾಸ್ತಿ ಎರಡು ಗ್ಲಾಸ್ ಮೂರು ಗ್ಲಾಸ್ ಎಷ್ಟು ಬೇಕಾದ್ರೂ ತೊಗೊಂಡಂದು ಮಾಡ್ಬೋದು ನೋಡಿರಿ. ಬೊಗಣಿದಾಗಿಂದ ಹಾಯ್ಕೋತೀನಿ ರೀ. ಗೋಧಿ ಹಿಟ್ಟದ ರೀ, ಇದು ಕಡಲೆ ಹಿಟ್ಟದ. ಎರಡು ಸ್ವಲ್ಪ ಚೆನ್ನಾಗಿ ಅಂದ್ರೆ ಕೆಳಗ ಮೇಲೆ ಮಾಡ್ಕೋತೀನಿ. ಸ್ಪೆಷಲ್ ಅದ ನೋಡಿರಿ ಬ್ಯಾಸ್ಗೆ ಸೀಸನ್ದಾಗ. ಎರಡು ಈ ಬೊಗಣಿದಾಗಂತ ಹಿಟ್ಟು ಹಾಕ್ಕೊಂಡೇನಿ ರೀ. ಇದ್ರದಾಗ ಏನು ಮಾಡ್ತೀನಿ ಅಂದ್ರೆ ಒಂದು ಗ್ಲಾಸ್ ಅಂತ ನೀರು ಹಾಕ್ಕೋತೀನಿ ನೋಡಿರಿ. ನೀವು ನೋಡ್ಕೊಂಡು ಹಾಕ್ಕೋರಿ. ನಾ ಈಗ ಒಂದು ಗ್ಲಾಸ್ ಹಾಕೀನಿ. ಸ್ವಲ್ಪ ಚಂದ ಕಲಸ್ಬೇಕಿದು ಹಿಟ್ಟು. ಈ ಥರಲಿಂದ ನಾ ಕಲಸ್ಕೊಳಂಡ ನೋಡಿರಿ. ಈ ಗ್ಲಾಸಿಲಿಂದ ಎರಡು ಗ್ಲಾಸ್ ಅಂತ ನೀರು ಹತ್ತದ ನೋಡಿರಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಏನೇನು ಐಟಮ್ ಬೇಕು ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ಇದು ಸ್ವಲ್ಪ ಸೈಡಿಗೆ ಇಟ್ಟು ಬಿಡ್ತೀನಿ. ಇಲ್ಲಿ ನೋಡಿರಿ, ಒಂದು ಸ್ಪೂನು ಉಪ್ಪು ತೊಗೊಂಡೇನಿ ರೀ, ಒಂದು ಅರ್ಧ ಸ್ಪೂನ್ ಅಜ್ವಾನು, ಆಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನ್ ಅಂದ ಅಚ್ಚ ಖಾರದ ಪುಡಿ, ಒಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ, ಒಂದು ಎರಡು ಅಂದ ಈರುಳ್ಳಿ ತೊಗೊಂಡೀನಿ ನೋಡಿರಿ. ಈಗ ಇದು ಮೊದಲಿಗೆ ಏನು ಮಾಡ್ತೀನಿ ಅಂದ್ರೆ ಇದು ಉಪ್ಪೆಂದ ಹಾಕ್ತೀನಿ ರೀ, ರುಚಿ ತಕ್ಕಷ್ಟು ಉಪ್ಪು. ಇದು ಯಾವಾಗ ಹಾಕಬೇಕು ಇವೆಲ್ಲ ಐಟಮ್ ಅಂಥೇಳಿ ಮತ್ತು ನಾ ಆಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಅಂದ ಕಲ್ ಅಳಗಾಡಿಸಿ ಮುಚ್ಚಿಟ್ಟು ಬಿಡ್ತೀನಿ ರೀ. ಅದಕ್ಕೆ ಒಂದು ಐದು ನಿಮಿಷ ಅದು ಹಿಟ್ಟು ನೆನೀತು ರೀ. ಒಂದು ಸ್ವಲ್ಪ ಎಂದ ಉಪ್ಪು ಹಾಕಿ ಅಂದ್ರೆ ಮುಚ್ಚಿಟ್ಟಿನೆಲ್ಲ ನೆನೀತು. ಇಲ್ಲಿ ನೋಡಿರಿ, ಈಗ ಇದು ಏನು ಈರುಳ್ಳಿ ತೊಗೊಂಡೀನಿ ನೋಡಿರಿ, ಎರಡು ಈರುಳ್ಳಿ ತೊಗೊಂಡಿನಲ್ಲ, ಬಾರಿಕಂದ ಇದು ಮಾಡ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಸ್ಪೆಷಲ್ ಅಂದ್ರೆ ಈರುಳ್ಳಿ ದೋಸೆ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್ ಇವತ್ತು. ಇದಕ್ಕೆ ಐಟಮ್ ಈಗ ಏನೇನು ಹಾಕಿ ಹಾಕಬೇಕು ಈಗ ಹೇಳ್ಕೊಡ್ತೀನಿ ನೋಡಿರಿ. ಇದು ಬೆಳ್ಳುಳ್ಳಿ ಅದು ನೋಡಿರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಕೊಟ್ಟು ಇಟ್ಕೊಂಡಿನಲ್ಲ, ಇದ್ರಾಗಿಂದ ಹಾಕ್ತೀನಿ ರೀ. ಆಮೇಲೆ ನೀವು ಅಚ್ಚ ಖಾರದ ಪುಡಿ ರೀ, ಇದ್ರಾಗ ಒಂದು ಅರ್ಧ ಸ್ಪೂನ್ ನೀವು ನೋಡ್ಕೊಂಡು ಅಂತ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಅಜ್ವಾನು, ಒಂದು ಸ್ವಲ್ಪ ಅಂದ ಜೀರಿಗೆ ರೀ, ನೀವು ಬಾರೀಕ್ ಪೌಡ್ರ್ ಮಾಡಿನೂ ಹಾಕ್ಕೋಬೋದು, ಹಿಂಗೂ ಹಾಕ್ಕೋಬೋದು. ನಾ ಹಂಗೆ ಸ್ವಲ್ಪ ಹಿಂಗೆ ಸ್ವಲ್ಪ ಹಾಕ್ಕೋತೀನಿ. ಈಗ ಇದಕ್ಕೆ ಏನು ಮಾಡಬೇಕು ಅಂದ್ರೆ, ಇದೇನು ಈರುಳ್ಳಿ ಅಂದ್ರೆ ಎಲ್ಲ ಇದು ಮಾಡಿ ಇಟ್ಕೊಂಡೇನು, ಪೇಸ್ಟ್ ಮಾಡೀನಲ್ಲ, ಇದ್ರಾಗಂದ ಹಾಕ್ಕೋತೀನಿ ನೋಡಿರಿ. ನೀವು ಒಂದು ಸಲ ಅಂದ್ರೆ ನೀವು ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದು ಮನೇಲಂದ ಖಂಡಿತವಾಗಿ ಟ್ರೈ ಮಾಡಿ ನೋಡ್ರಿ ಅಂದ್ರೆ ಗೊತ್ತಾಯ್ತದ ನೋಡಿರಿ ಫ್ರೆಂಡ್ಸ್. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ಈರುಳ್ಳಿ ದೋಸೆ ಮಾಡಿ ತೋರ್ಸ್ಲತ್ತೀನಿ. ನಿಮ್ಗೆ ಹಿಟ್ಟನ್ನು ಹೇಳ್ಕೊಡ್ತೀನಲ್ಲ. ಈಗ ಅದ್ರದಾಗ ಈ ಟೈಪ್ ಅಂದ್ರೆ ಈರುಳ್ಳಿ ಹಾಕಿ ಈ ಟೈಪ್ ನೀವೆಲ್ಲ ಖಾರ ಉಪ್ಪು ಹಾಕಿ ನೀವು ಒಂದು ಸಲ ಅಂದ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಇದಕ್ಕೆಲ್ಲ ಚಂದ ಖಾರ ಉಪ್ಪು ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನೋ ಚಂದ ಇದಾಗುತ್ತೆ ನೋಡಿರಿ. ಕಲಸ್ದೆ ಇನ್ನೂ ಒಂದು ಸ್ವಲ್ಪ ಏನದ ಮುಚ್ಚಿಟ್ಟು ಬಿಡ್ತೀನಿ, ಬೇರೆದಂದ್ರೆ ತಯಾರಿ ಮಾಡ್ಕೋತೀನಿ. ಹಾಗೆ ಮುಚ್ಚಿಟ್ಟು ಇಟ್ಬಿಡೋದು. ಇದ್ರ ಜೊತೆ ನೋಡಿರಿ ಕಾಂಬಿನೇಷನು ಎರಡು ಮಾವಿನ ಹಣ್ಣು ತೊಗೊಂಡೇನು ನೋಡಿರಿ. ಈಗ ಇದು ಹೆಂಗೆ ರಸ ರಸ ಅಂತೀವ್ರಿ ನಾವು, ರಸ ಹೆಂಗೆ ತಯಾರು ಮಾಡಬೇಕು, ಇದ್ರ ಜೊತೆ ಹೆಂಗೆ ಕಾಂಬಿನೇಷನ್ ಅಂದ್ರೆ ಹೆಂಗೆ ಊಟ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಈಗ ಈಗ ಮಾವಿನ ಹಣ್ಣೆಲ್ಲ ತೊಳೆದು ಇಟ್ಕೋತೀನಿ. ಚಂದ ನೀರು ಹಾಕಿ ಎಲ್ಲ ತೊಳ್ಕೊಂಡ ನೋಡಿರಿ ಫ್ರೆಂಡ್ಸ್. ಇದ್ರ ರಸ ಹೆಂಗೆ ತೆಗಿಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ಸ್ವಲ್ಪ ಇನ್ನು ಈ ಥರಲಿಂದ ನೀರು ಹಾಕಿಂದ ತೊಳ್ಕೊಂಡು ಹಿಂಗೆ ಕೈಲಿಂದ ಹೀಗೆಲ್ಲ ಸ್ವಲ್ಪ ಒತ್ತಿ ಈ ಥರ ಮಾಡ್ಕೋಬೇಕು ನೋಡಿರಿ. ಮ್ಯಾಲಿಂದ ಏನು ಇದು ಇರ್ತದೆ, ತೊಟ್ಟಿ ಇರ್ತದಲ್ಲ, ಇದು ತೆಗೆದು ಬೀಸಾಕಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಎಂದ ಚೀಕಿ ಇರ್ತದೆ ರೀ, ಇದನ್ನು ಎಂದ ಸ್ವಲ್ಪ ಎಂದ ಹಿಂಗೆ ಹಿಂಡಬೇಕು. ಯಾಕಂದ್ರೆ ಚೀ ಚೀಕಿ ಅಂತ ಹೊಟ್ಟೆಗೆ ಹೋಗ್ಬಾರ್ದು. ಇದನ್ನು ಇದೇ ಥರ ಮಾಡ್ತೀನಿ ನೋಡಿರಿ. ನೀರು ಹಾಕಿ ಅಂತ ತೊಳ್ಕೊತೀನಿ ರೀ, ಚಳಿ ಹಾಕ್ತೀನಿ. ಇದು ಮಸ್ತ್ ಕಾಂಬಿನೇಷನ್ ಅದ ನೋಡಿರಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದು ಸಲ ಅಂದ ಮನೆಗೆ ಅಂದ್ರೆ ಟ್ರೈ ಮಾಡಿರಿ. ಈ ಮಾವಿನಕಾಯಿ ಸೀಸನ್ ಅದ, ಅವಾಗವಾಗ ಮಾಡ್ಕೊತಾ ಇರ್ರಿ ನೋಡಿರಿ ಫ್ರೆಂಡ್ಸ್. ಹೆಂಗೆ ಅಂತ ಕಾಣತ್ತದ, ಎಷ್ಟಂದ್ರೆ ಜವಾರಿ ಮಾವಿನಕಾಯಿ ಅದ ನೋಡಿರಿ. ಈ ಥರ ಸೊಪ್ಪಿ ಅಂತ ಹಿಂಗೆ ತೆಕ್ಕೊಂಡು ಇದು ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡೆಂದ ಹೈಕೋರಿ, ನೀವು ದಪ್ಪನ ಉಪ್ಪಿಂದ ಹೈಕೊಲತ್ತೀನಿ. ಈ ಸ್ವಲ್ಪ ಎಂದ ಕೈಲಿ ಹಿಂಗೆ ನಾವೆಂದ ಎಲ್ಲ ಹಿಂಗೆ ಇದು ಮಾಡ್ಕೋಬೇಕ್ರಿ. ಹಿಂಗೆ ಒತ್ತಿ ಹಿಂಗೆ ಸ್ವಲ್ಪ ಎಂದ ಹಿಂಡ್ಕೊಂಡೇವಲ್ಲ, ಹಿಂಗೆ ಕೈ ಇದು ಮಾಡ್ಕೊಂಡೇವಂದ್ರೆ ಎಲ್ಲ ಸೊಪ್ಪಿಗೆ ಆಮೇಲೆ ಅಂದದು ತೀಪುಕ ಹತ್ತಿಂದ ಎಲ್ಲ ರಸ ಇಂದ ಬಿಡ್ತದೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ರೆಡಿ ಆಗುತ್ತೆ ನೋಡಿರಿ ಮಾವಿನಕಾಯ್ದಿಂದ ರಸ. ಇದೊಂದು ಬ್ಯಾರೆದಂದು ಬುಟ್ಟದಾಗಿಂದ ಹಾಕೋತೀನಿ ನೋಡಿರಿ. ಬೆಸ್ಟ್ ಕಾಂಬಿನೇಷನ್ ಅದ ನೋಡಿರಿ. ಯಾವಾಗ ಯಾವಾಗ ಊಟ ಮಾಡಬೇಕು ಅಂತ ಅನಿಸ್ಲತ್ತದ. ಈಗ ಇದೇ ಸೈಡಿಗೆ ಅಂದ ಇಟ್ಬಿಟ್ಟು ನೋಡಿರಿ. ಒಂದು ಹತ್ತು ನಿಮಿಷ ಹಂಗಂದ್ರೆ ಹಿಟ್ಟಿನಿಂದ ನೆನೆಲಕ್ಕೆ ಬಿಡ್ತೀನಿ. ಈ ಥರಲಿಂದ ಆಗ್ಯದ ನೋಡಿರಿ. ಎಷ್ಟು ಢಿಲ್ಲ ಎಷ್ಟು ಗಟ್ಟಿ ಅಂತ ನೋಡ್ಕೊಂಡು ಅಂದ್ರೆ ನೀವು ಮಾಡ್ಕೋರಿ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಈ ಥರಲಿಂದ ಇರಲಿ. ಸ್ವಲ್ಪ ಹಿಂಗೆ ಬಾಯಿಗೆ ಹಚ್ಕೊಂಡು ನಾವು ನೋಡ್ಬೋದು ರೀ. ಸ್ವಲ್ಪ ಉಪ್ಪು ಖಾರ ಹೆಂಗದ, ಟೇಸ್ಟ್ ಹೆಂಗಿಲ್ಲ ಅಂಥೇಳಿ ಎಲ್ಲ ಹಾಕಿದೆ ನಾನು ನೋಡೀನಿ, ಚಲೋ ಆಗ್ಯದ, ಪರ್ಫೆಕ್ಟ್ ಆಗ್ಯದ. ಆಮೇಲೆ ನೋಡಿರಿ, ಹಂಚಿಟ್ಟೀನಿ ರೀ ಒಲೆ ಮೇಲೆ ಒಂದು ಕಬ್ಬಿಣ ಹಂಚದ ನೋಡಿರಿ, ಸ್ವಲ್ಪ ಗರಂ ಆಗ್ಲತ್ತದ ಇಟ್ಟೀನಿ. ಆಮೇಲೆ ಮತ್ತೊಂದು ವಿಷಯ ಏನಂದ್ರೆ, ಈ ಮಾವಿನಕಾಯಿ ನಾ ಏನಂದ ಎಲ್ಲ ರಸ ತೆಗೆದು ಇಟ್ಕೊಂಡೇನಲ್ರಿ, ಇದ್ರ ಸಿಪ್ಪಿನೂ ಏನದ ಸ್ವಲ್ಪ ಅಂದ ಹಿಂಗೆ ಗಾಳಿಗೆ ಅಂದ ಒಣಗಿಸಿ ಇದರಿಂದ ನೀವು ಮುಂದೆ ಮತ್ತು ನಾ ಮುಂದಿನ ವಿಡಿಯೋದಾಗ ಇದ್ರ ಐಟಮ್ ಮಾಡಿ ತೋರಿಸ್ತೀನಿ ನೋಡಿರಿ. ಇದರಿಂದ ಬಿಸಿಲಿಗೆ ಹಾಗೆ ಇಟ್ಟು ಬಿಡ್ತೀನಿ. ಮತ್ತು ನಾವು ದೋಸೆ ಮಾಡ್ಲಕ್ಕ ನೋಡಿರಿ, ಈರುಳ್ಳಿ ದೋಸೆ ಮಾಡ್ಲಕ್ಕ ಮೊದಲಿಂದ ಈರುಳ್ಳಿ ತೊಗೊಂಡೇನಿ ರೀ. ಒಂದು ಸಿಪ್ಪಿ ತೆಗಿಬೇಡ್ರಿ ನೀವೇನಿಲ್ಲ, ಹಾಗೆ ಅಂದ ಕಟ್ ಮಾಡಿರಿ. ಕಟ್ ಮಾಡಿರಿ ಒಂದು ಇದಕ್ಕೆ ಅಂದ ಕಡ್ಡಿ ಅಂದ ಚುಚ್ಕೊರಿ ಹಿಂಗೆ ಹಿಂಗೊಂದು ಕಡ್ಡಿ ಚುಚ್ಕೊಂಡು ಈಗ ನಾವು ಎಣ್ಣೆ ಏನು ತೊಗೋತೇವೆ ನೋಡಿರಿ, ಪಲ್ಯಕ್ಕೆ ಹಾಕೋ ಎಣ್ಣೆ, ಇದ್ರಲ್ಲಿಂದ ಏನದ ನಾವು ಹಂಚಿಗೆ ಹಚ್ಬೋದು ನೋಡಿರಿ. ಚಂದ ಹಂಚು ಕಾಯ್ದದ್ರಿ. ಈ ಈರುಳ್ಳಿಲಿ ಏನು ನಿಮ್ಗೆ ಕಟ್ ಮಾಡಿ ತೋರಿಸಿನಲ್ಲ, ಇದರಲ್ಲಿ ಇದರಲ್ಲೇ ಹಚ್ಕೊರಿ ನೀವು ಎಣ್ಣೆ. ಇದ್ರದ್ದೊಂದು ಟ್ರಿಕ್ ಅದ ನೋಡಿರಿ. ಈ ಈರುಳ್ಳಿ ದೋಸೆಗೆ ಈರುಳ್ಳಿ ಹಚ್ಚಿದ್ರೆ ಇದು ಬರ್ತದೆ ನೋಡಿರಿ. ಹಾಗೆ ಅನ್ನೋದು ಒಂದು ಬ ಬಟ್ಟಲು ತೊಗೊಂಡು ಈ ಥರ ಹಿಟ್ಟು ಮಾಡ್ಕೊರಿ. ನಿಮ್ಗೆ ದೊಡ್ಡದು ಬೇಕಾದ್ರೆ ದೊಡ್ಡದು, ಸಣ್ಣದು ಬೇಕಾದ್ರೆ ಸಣ್ಣದು. ರೌಂಡ್ ಹಿಂಗೆ ಹಾಕೋದು. ಆಮೇಲೆ ಪಟ್ ನೆಸಿಲಂದು ಬಟ್ಟಲು ಏನು ತೊಗೊಂಡಿದ್ದೇವೆ ನೋಡಿರಿ, ಈ ಥರಲಿಂದ ಹರಡೋದು ಮಸ್ತ್ ಆಗ್ತಾವೆ ನೋಡ್ರಿ ಭಾರಿ. ನೀವು ಒಂದು ಸಲ ಅಂದೆ ವಿಡಿಯೋ ನೋಡಿಬಿಟ್ಟು ಅಂದ್ರೆ ಟ್ರೈ ಮಾಡಿರಿ. ಈ ಎಣ್ಣೆ ತೊಗೊಂಡಿದ್ದೇವಲ್ರಿ, ಎಣ್ಣೆ ಸ್ವಲ್ಪ ಅಂದ್ರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಅಂದ್ರೆ ಎಣ್ಣೆ ಅಂದ ಹಚ್ಕೋಬೋದು. ಹಾಕೋದು ತಿರ್ಲಕ್ಕೆ ಹೋಗಬೇಡ್ರಿ, ಒಂದು ನಿಮಿಷ ಹಂಗಂದ್ರೆ ಬೇಕಾಗ್ತದೆ ನೋಡಿರಿ. ಇನ್ನು ಮೇಲೆ ಮ್ಯಾಲೆಲ್ಲ ಬೈಂದಿಂದೆಲ್ಲ ಗೊತ್ತೇ ಆಗ್ತದೆ, ಗುಳಿ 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 ಬರ್ತಾವೆ. ಸ್ವಲ್ಪ ಮ್ಯಾಲಿಂದ ನೀರಿಂದೆಲ್ಲ ಅಂಶದಿಂದ ಅಟ್ಟಿಸ್ತದ. ಇಲ್ಲಿ ನೋಡಿರಿ ತಿ ತಿರುತ್ತೀನಿ ನೋಡಿರಿ. ಏನಿಲ್ಲ ನೋಡಿರಿ, ಸರಳ ಸರಳ ಅದ. ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದ್ಸಲ ಇಂದ ಈ ಟ್ರೈ ಮಾಡಿರಿ. ಮಾವಿನಕಾಯಿ ಸೀಸನ್ ಅದ ನೋಡಿರಿ. ಮ್ಯಾಲೆ ಇನ್ನು ನಮ್ಗೆ ಸ್ವಲ್ಪ ಬೇಕಾದ್ರೂ ಎಣ್ಣೆ ಹಚ್ಬೋದು. ಜಾಸ್ತಿ ಎಣ್ಣೆ ಊಟ ಮಾಡೋದು ಬ್ಯಾಸ್ಗೆ ದಿನ ಅದಂದ್ರೆ ಇಲ್ದಿರ ಬೆಲ್ಲ ನೋಡಿರಿ, ಒಂದು ಮಗ್ಗಲ ಅದರಿಂದ ಹಚ್ಬೋದು ನೋಡಿರಿ ಫ್ರೆಂಡ್ಸ್. ಈಗ ಈ ಮಗ್ಗಲು ತೆಕ್ಕೋತೇನೆ ನೋಡಿರಿ, ಆಗತ್ತೆ ನೋಡಿರಿ, ದೋಸೆನೇ ಬೈತು ನೋಡಿರಿ. ಅದು ಏನಿಲ್ಲ, ಸರಳ ಸರಳ ಅದ ನೋಡಿರಿ. ಈ ಥರಲಿಂದ ರೆಡಿ ಆಗುತ್ತೆ ಈರುಳ್ಳಿ ದೋಸೆ. ಇದೇ ಥರಲಿಂದ ಎಲ್ಲ ಹಾಕಿ ನೋಡಿರಿ ಫ್ರೆಂಡ್ಸ್, ರೆಡಿ ಆದ ನೋಡಿರಿ. ಇದೇ ಥರಲಿಂದ ನೀವೆಲ್ಲ ನೀವು ದೋಸೆಯಿಂದ ಮಾಡ್ಕೊರಿ. ಒಂದು ತಾಟದಾಗಿಂದ ಇಟ್ಟು ಬಿಟ್ಟಿನಿ ನೋಡಿರಿ ಮಾವಿನಕಾಯಿ ರಸ, ಆಮೇಲೆ ದೋಸೆ ನೋಡಿರಿ ಸಖತ್ ಇರ್ತದೆ ನೋಡಿರಿ. ಮಾವಿನಕಾಯಿ ರಸನೂ ರೆಡಿ ಆಗ್ಯದ.
ಇದು ನೋಡ್ರಿ, ಕಾಂಬಿನೇಷನ್ ಎಂದ ಮಸ್ತ್ ಅದ, ಯಾರು ಬೇಕಾದ್ರೂ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ಈರುಳ್ಳಿ ದೋಸೆ ರೆಡಿ ಆದ ನೋಡ್ರಿ. ಈ ಥರಲಿಂದ ಊಟ ಮಾಡ್ಕೋರಿ, ಯಾರು ಬೇಕಾದ್ರೂ ಮಾಡ್ಬೋದು ನೋಡ್ರಿ. ಈಸಿ ಇದೆ. ಮಾವಿನಕಾಯಿ ರಸ, ಈ ಥರ ಈರುಳ್ಳಿ ದೋಸೆ ಸಖತ್ ಅನಿಸ್ತದ ನೋಡ್ರಿ. ಈ ಈರುಳ್ಳಿ ದೋಸೆ ಮಾವಿನಕಾಯಿ ರಸ ಇಷ್ಟ ಆಯ್ತು ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಮುಂದಿನ ನಮ್ಮದು ನಿಮ್ಮದು ವೀಡಿಯೋದಾಗ. Thank you.